ಮಣ್ಣಿದೆಯಲ್ಲ, ಅದಕ್ಕೆ 1 ಟನ್ ಚಿನ್ನನೂ ಸಮ ಅಲ್ಲ. ನೀವು ಹಿಂದ್ಗೆಲ್ಲ ಎಷ್ಟೋ ಮರ್ಡರ್ಗಳು ಏನೋ ಯಾವ ಎಲ್ಲ ಆಗಿದ್ದು ಏನಕ್ಕೆ ಕೇಳಿದ್ರೆ ನೀವು ಚಿನ್ನಕ್ಕಾಗತ್ತೆ ಹಿಂದೂ ಇತಿಹಾಸ ತಗೊಂಡ್ರೆ ಅಲ್ವಾ. ಆಮೇಲೆ ಈಗಲೂ ಸಮೇತ ಹೆಂಗೆ ಕೇಳಿದ್ರೆ ಹಣ ನಾವೇನು ಚಿನ್ನದ ರೂಪದಲ್ಲಿ ಮಾಡ್ತೀವಿ. ನೀವು ಚಿನ್ನದಲ್ಲಿ ಹಂಗಾರೆ ಒಂದು ಗಿಡ ಬೆಳೆಸಿ ತೋರಿಸ್ರಿ, ಒಂದು ವೈರಸ್ ಬೆಳೀತಾ ನೋಡ್ರಿ, ನೀವು ಅದ್ರಲ್ಲಿ ಏನಾದರೂ ಜೀವ ಸತ್ವ ಇದೆಯಾ ನೋಡ್ರಿ, ಹೋಲಿ ಭೂಮಿ ಹಾಕಿ ಕೊಳಿತಾ ನೋಡ್ರಿ, 100,000 ವರ್ಷ ಅದು ಕೊಳೆಯೋದು ಇಲ್ಲ. ಅದು ಬೇಕು ಅನ್ನೋದು ನಮ್ದು ಇನ್ನೆಂಥ ಭ್ರಮೆ ಇರ್ಬೋದು. ಅದೇ ಚಿನ್ನ ಕೊಳ್ಳೋ ದುಡ್ಡಲ್ಲಿ ಒಂದು 10 ಗಿಡಗಳು ನೆಡ್ರಿ, ನನಗೇ ಬೇಕು ಅಂತೇಳಿ ನೆಡ್ಬಿಟ್ರಿ, ನನ್ನ ಕರ್ತವ್ಯ ಅಂತ ಮಾಡ್ರಿ, ಆಮೇಲೆಲ್ಲ ಸುಧಾರಣೆಗಳು ಆಗತ್ತೆ. ಯಾಕಂದ್ರೆ ಆ ರೀತಿ ನಮ್ಗೇನು ಅಂತೇಳಿ ಇದು ಚೆನ್ನಾಗಿದೆ ಬದುಕು, ನಮ್ಮ ಇನ್ನೊಬ್ಬನ ಅಂಡರ್ ಬದುಕಂಥದ್ದಲ್ಲ. ನಮಗೇನು ನೀವು ಬೆಳಗ್ಗೆ ನಾವು ಕೆಲಸ ಮಾಡೋಣ. ನಾನು ಹೇಳೋದು ಹೆಂಗೆ ಕೇಳಿದ್ರೆ, ನಿಮಗೇನು ಭೂಮಿ ರೆಡಿ ಆಗಲ್ಲ ರೀ, ಕೆಲಸ ಬರೇ ಆಳು, ನನ್ನ ಕೆಲ್ಸದವನಿಲ್ಲ, ಅವು ಇವು ಮಕ್ಕಳು ಅದು ಇನ್ನೊಂದು ಏನೋ ರಾಜಕೀಯ ಬೇರೆ ಕೆಲಸಗಳು ಬಿಡ್ರಿ. ನನ್ನ ಉದ್ಯೋಗ ಇದೇನೆಯ. ಬೆಳಗ್ಗೆ ಎದ್ದು 6 ಗಂಟೆಗೆ ಎದ್ದು ಶಿಸ್ತ ತೋಟಕ್ಕೆ ಹೋಗ್ರಿ, ಒಂದು 10 ಗಂಟೆವರೆಗೆ ಕೆಲಸ ಮಾಡಿರಿ, ಬಂದು ಮನೆಗೆ ಟಿಫನ್ ಗಿಫನ್ ಮಾಡಿ ಆರಾಮಾಗಿ ಕೂತ್ಕೊಳ್ರಿ. ತಿರ್ಗಾ 4 ಗಂಟೆಗೆ ಹೋಗ್ರಿ, 6 ಗಂಟೆವರೆಗೆ ಮಾಡಿರಿ. ಇನ್ನೆಲ್ಲ ವರ್ಷಕ್ಕೆ ಇಷ್ಟು ದಿವಸ ತಿರ್ಗಾಟಕ್ಕೆ ಇನ್ನೊಂದಕ್ಕೆ ಅಷ್ಟಕ್ಕೆ ಇಟ್ಕೊಳ್ರಿ. ನಮ್ಗೇನಾಗಿದೆ ಕೇಳಿದ್ರೆ, ಈಗ ಎಷ್ಟೋ ಜನಕ್ಕೆ ಏನು ಕೇಳಿದ್ರೆ ರೈತರಿಗೆ ಹೊಲ ಕರಿಯಲ್ಲ, ನಾನು ಹೋಗಲ್ಲ, ಅದು ಕರಿತೆ ಅಂತಲೇ ತಿಳ್ಕೊಳ್ರಿ. ಅದು ಪ್ರತಿದಿನ ಹೋಗ್ರಿ. ಒಂದು ವರ್ಷಕ್ಕೆ ನೀವೇನೋ ಗಂಡ ಹೆಂಡತಿ ಇಬ್ಬರು ಇದ್ರೆ ನೀವು 10 ಎಕರೆ ಮೇಂಟೈನ್ ಮಾಡ್ಬೋದು. ಇನ್ನು ನಮ್ಮ ಮಟ್ಟಕ್ಕೆಲ್ಲ ಬಂದ ಮೇಲೆ ನೋಡ್ರಿ, ನಂದು 25 ಎಕರೆ ಒಬ್ಬಳು ಲೇಡಿ ಮೇಂಟೈನ್ ಮಾಡೋದು, ಮನೇಲಿ ಅಡುಗೆ ಇಡುಗೆ ಅವೆಲ್ಲ ಮಾಡ್ಕೊಂಡು ಅಷ್ಟೇ ಸಾಕು. 10% ನೀರು ಸಾಕು ನಿಮ್ಗೆ. ಏನು ಬಿಡ್ತೀರಾ ನನಗೆ ಅವಾಗಿನ ಕಿತ್ತಾಗ 10% ನೀರು ಸಾಕು. ಇಬ್ಬನಿ ಬಿದ್ದರೆ ಒಂದು ವಾರ ಹದ ಇರುತ್ತೆ ನನ್ನ ಭೂಮಿ, ಅಷ್ಟೇ ಅಂಶ ಉಳಿಯುತ್ತೆ. ನಿಮಗೇನೋ ಬೇಕಾದಷ್ಟು ಹಾರ್ವೆಸ್ಟಿಂಗ್ ಮಾಡಿ ಉಳಿದಿದ್ದು ಬಿಡ್ರಿ. ಭಾಳ ಮಾರಿ ದುಡ್ಡು ತರ್ತೀನಿ ಆಸೆಯಿಂದ ಹೊರಗಡೆ ಏನೋ ಬರ್ರಿ. ಹಣ ಏನು ನನಗೆ ಯಾವ್ದು ಪ್ರಶಸ್ತಿಗಳು ಬೇಡ, ಯಾವ ಹಣನೂ ಬೇಡ. ನಾನು ಮನೆಗೆ ಬೀಗ ಹಾಕೋದು ಬಿಟ್ಟು 10 ವರ್ಷ ಆಗೋಯ್ತು. ನಾನು ಸಂಗ್ರಹಣೆನೂ ಮಾಡಲ್ಲ. ನನ್ನ ಲವಂಗ ಬೇಕಾದಷ್ಟಿದೆ ನೋಡ್ರಿ, ಜಾಯಿಕಾಯಿ ಲಕ್ಷಗಟ್ಟಲೆ ಇದೆ, ಎಷ್ಟು ಬಿದ್ದರೂ ಅಲ್ಲೇ ಕೊಳೆಯುತ್ತೆ ಹೋಗುತ್ತೆ. ಅಡಿಕೆ ಒಂದು ಹಾರ್ವೆಸ್ಟಿಂಗ್ ಮಾಡ್ತೀನಿ, ಅದ್ರ ದುಡ್ಡೇ ನಾನು ಖರ್ಚು ಮಾಡೋಕ್ಕಾಗೋದೇ ಇಲ್ಲ, ಹೆಚ್ಚಾಗ್ಬಿಡುತ್ತೆ. ಉಳಿದಿದ್ದು ಹಂಚ್ತೀನಿ, ಮನೇಲಿ ಇಡಕ್ಕೆ ಹೋಗಲ್ಲ. ಇಂಥ ಸ್ವರ್ಗದಲ್ಲಿರೋಂಥ ಜೀವನನ ಯಾಕೆ ನರಕಕ್ಕೆ ತಗೊಂಡು ಹೋಗ್ತೀರಿ? ರೈತರು ಬದಲಾಗ್ರಿ, ಬೆಳೆ ಸುಲಭ ಮಾಡ್ಕೊಳ್ರಿ, ರಾಸಾಯನಿಕದಿಂದ ಹೊರಗಡೆ ಬರ್ರಿ, ನನ್ನ ಭೂಮಿನ ನೋಡ್ರಿ. ನೀವೇನೋ 100 ಎಕರೆ ಇದ್ರು ಒಬ್ಬನೇ ಒಬ್ಬ ಮ್ಯಾನೇಜ್ ಮಾಡ್ಬೋದು. 100 ಎಕರೆ ಇದ್ರು ನಿಮ್ಗೆ 10 ವರ್ಷ ತಾಳ್ಮೆ ಬೇಕು. ಯಾಕಾಗ ಇಲ್ಲೇನೋ ನಿಮಗೆ ತೀವ್ರ ನಾಳೆ ಬೆಳಗ್ಗೆ ರಿಸಲ್ಟ್ ಗೊತ್ತಾಗಲ್ಲ ಅಂತೇಳಿ ಇಲ್ಲಿ ಪ್ರೊಡಕ್ಷನ್ ಇಲ್ಲಿ ಸಿಸ್ಟಮ್ ಹೆಂಗಿದೆ ಅಂತ ಹೇಳಿದ್ರೆ, ನಾವು ಪ್ರಕೃತಿ ಒಳಗಡೆ ಇರೋರು ನಾವು. ಈ ಉದಾಹರಣೆ ಹೆಂಗೆ ಕೇಳಿದ್ರೆ, ನಿಮ್ಮ ಭೂಮಿ ಇದೆಯಲ್ಲ, ಎಷ್ಟು ಬಿಲಿಯನ್ ಕೋಟಿ ವರ್ಷದಿಂದ ಬಂತ ಗೊತ್ತಿಲ್ಲ. ಯಾಕಂದ್ರೆ ನಿಮ್ಮ ಕೃಷಿಲಿ ನಿಮ್ಗೆ ಏನಾದ್ರು 10 ವರ್ಷಕ್ಕೆ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರೆ, ನಾಳೆ ಬೆಳಗ್ಗೆ ಯಾಕಾಗಲ್ಲ ಅಂದ್ರೆ ಮಿನಿಮಮ್ ಒಂದು 10 ವರ್ಷ ಅಂತೇಳಿ ಒಂದು ಚೂರು ಹಿಂಗೆ ತಿರುಗಿ ನೋಡೋಷ್ಟಾಗಿರುತ್ತೆ ಅಷ್ಟೇ, ಅದು ಬದಲಾವಣೆ ಅಲ್ಲ. 100 years ಬೇಕು ನಿಮ್ಗೆ. ಒಂದು 100 ವರ್ಷ ಆದರೆ ಭೂಮಿ ಏನಾದರೂ ಒಂದು ಸ್ವಲ್ಪ ಬದಲಾವಣೆ ಆಗಿರುತ್ತೆ.
ಅದಕ್ಕಾಗಿ ನಾವು ನಾಳೆ ಬೆಳಗ್ಗೆ ನಾವು ಅದನ್ನೆಲ್ಲ ಯೋಚನೆ ಮಾಡಿದಾಗ ನನ್ನ ಬದಲಾವಣೆ ನಿಧಾನ ಆದರೂ ಪರವಾಗಿಲ್ಲಪ್ಪ, ನನಗೇನು ಇಲ್ಲ ಅಲ್ಲಿ ಅಂತ ಗೊತ್ತಾಗತ್ತವ, ನನಗೆ ಸಾಧ್ಯತೆಗಳು ಇಲ್ಲ, ನಾಳೆ ಬೆಳಗ್ಗೆ ಬದಲಾವಣೆ ಮಾಡೋಕೆ ನನ್ನ ಹತ್ರ ಏನಿಲ್ಲ ಅಂತೇಳಿ ಗೊತ್ತಾಗತ್ತದು. ಆ ಬದಲಾವಣೆ ಸಮಯ ನಮ್ಗೆ ಅರ್ಥ ಆದಾಗೇನು ನಂದು 5 ವರ್ಷಕ್ಕೇನು 10 ವರ್ಷಕ್ಕೆ ಬದಲಾಗ್ತಾ ಇದೆ ಅಂತೇಳಿ ನಂದೇನು ಭಾಳ ದೂರ ಕಾದಿದ್ದೀನಿ ಅನ್ಸಲ್ಲ ನನಗೆ. ಇಲ್ದಾರೆ ಭಾಳ ಕಾದಿದ್ದೀನಿ, ಏನಪ್ಪ ಇದು. ಮತ್ತೆ ಸ್ವಾಭಾವಿಕ ಕೃಷಿಗೆ ನಿಮ್ಮ ಪಕ್ಕದ ಹೊಲ್ದವನು ಹೇಳ್ತಾನೆ, ಏನಪ್ಪ ಕಳೆ ತೆಗಿಯೋಕ್ಕಾಗಲ್ಲ ಅವನು ಹಾಳು ಬಿಟ್ಬಿಟ್ಟಿಯಾನೆ ಅವನು, ಅವನಿಗೆ ದುಡ್ಡಿಲ್ಲದೆ ಹಂಗೇನೆ ಹೇಳೋನು, ನಮ್ಮ ಊರಿಗೆ ದರಿದ್ರ ತಂದ ಕೃಷಿ ಜಮೀನಿಗೆ ಅಂತಾರೆ. ತಲೆ ಕೆಡ್ಸ್ಕೊಬಿಟ್ರಿ, ಅವನೇನು ನಿಮ್ಗೇನು ಯಾವುದನ್ನು ಕೊಡಕ್ಕೆ ಬಂದಿರಲ್ಲ, ಅವನು ಹೇಳಕ್ ಮಾತ್ರ ಬಂದಿರ್ತಾನ ಅವನು. ನೀವು ಬರೇ ಕೃಷಿ ಬದಲು ಮಾಡ್ಕೊಳಕ್ಕಾಗಲ್ಲ, ಸಮಗ್ರವಾಗಿ ಬದುಕು ಬದಲು ಮಾಡ್ಕೊಳ್ರಿ. ಅದಕ್ಕೆ ನಾನು ಹೇಳಿರೋದು ಕೃಷಿ ಜೊತೆಗಿರ್ರಿ, ನಮ್ಮ ಥರ ಕೃಷಿ ಮಾಡ್ರಿ. ನೀವು ಎಷ್ಟು ಎಕರೆ ಜಮೀನಿದ್ರು ಕೃಷಿ ಮಾಡ್ಬೋದು. ಆಮೇಲೆ ಅಧಿಕ ಇಳುವನು ಮರಗಳೇ ಬಿದ್ದೋಗ್ತವೆ, ನಿಮ್ಗೆ ಯಾವುದೇ ರೋಗಗಳು ಬರಲ್ಲ. ಎಲ್ಲದನ್ನು ನಿಯಂತ್ರಿಸಕ್ಕೆ ಏನೋ ಕೇಳಿ ಪ್ರಕೃತಿಲೇ ಸತ್ವ ಇದೆ. ಉದಾಹರಣೆಗೆ ಹೆಂಗೆ ಕೇಳಿದ್ರೆ, ಇಲ್ಲೊಂದು ಹೊನಾಲ್ ಮರ ಇದ್ರೆ ಇಲ್ಲೊಂದು ಮತ್ತಿ ಇರುತ್ತೆ, ಇಲ್ಲೊಂದು ಕಾಸರ್ಕಾಯಿ ಇರುತ್ತೆ, ಇಲ್ಲೊಂದು ಜಂಬೆ ಇರುತ್ತೆ, ಹಿಂಗೆ ಇರುತ್ತೆ. ಅದಷ್ಟು ಸಸ್ಯಗಳು ನಿಮ್ಗೆ ಏನು ಕೇಳಿದ್ರೆ ವಿಭಿನ್ನ ಗುಣಲಕ್ಷಣನ ಹೊಂದಿರುತ್ತೆ. ನಿಮ್ಗೆ ಯಾವುದೋ ಒಂದು ಇದೊಂದು ಸಸ್ಯಕ್ಕೆ ಏನೋ ಒಂದು ರೋಗನೋ ಕಾಯಿಲೆನೋ ಇನ್ನೊಂದು ಏನೋ ಬಂದಿದೆ ಅಂದರೆ ಪಕ್ಕದ ಮರನೇ ಮೆಡಿಷನ್ ಅದಕ್ಕೆ ಹಾಸ್ಪಿಟ್ಲು, ಅದು ಇಮ್ಮಡಿ ಆಗಕ್ಕಾಗಲ್ಲ. ಅದಕ್ಕೆ ನಿಮಗೆ ನೈಸರ್ಗಿಕ ಅರಣ್ಯಗಳು ಯಾವತ್ತೂ ಬೋಳಾಗಿದ್ದಿಲ್ಲ. ನಿಮ್ಗೆ ಅದೇ ತೇಗನೋ ಇನ್ನೊಂದು ಏನೋ ನೆಟ್ಟಿದ್ದು ಸಾವಿರಾರು ಎಕರೆ ಒಂದೇ ಸರಿ ಕಂಬಳಿ ಹುಳ ಎಲ್ಲ ಮೆಂದಿದ್ದಿದೆ, ನೋಡಿದ್ದೀರಾ ನೀವು? ಅದೇ ಸಿಸ್ಟಮ್ ನಿಮ್ಗೇನು ಕೇಳಿದ್ರೆ ಒಂದು ನೇರಳೆ ಮರ ಇದೆ ಅಂತ ಹೇಳಿದ್ರೆ ಅದ್ರ ಅಡಿಗೇನು ಲಕ್ಷ ಬೀಜ ಬಿದ್ದರೆ ಅದಲ್ಲೂ ಹುಟ್ಟಲ್ಲ, ಇದನ್ನೆಲ್ಲ ಹೋಗಿ ಹುಟ್ಟುತ್ತೆ. ಇನ್ಯಾವುದೋ ಒಂದು ಮಾವಿನ ಗೊಲ್ಟೆ ಬಂದು ಇಲ್ಲಿ ಹುಟ್ಟಿರುತ್ತೆ. ಅದರ ಅರ್ಥ ಏನು ಅಂತೇಳಿ ಪ್ರಕೃತಿಯಲ್ಲಿ ಆ ವೈವಿಧ್ಯತೆನೇ ಅದನ್ನ ರಕ್ಷಣೆ ಮಾಡ್ಕೊಂಡು ಮುಂದೆ ಹೋಗ್ತಾ ಇರೋದು. ಅದೇ ಸಿಸ್ಟಮ್ ನೀವು ಹೆಂಗೆ ಅಂತ ಹೇಳಿದ್ರೆ, ನೀವು ಒಂದು ತೆಂಗಿನ ಗಿಡ ನೆಡ್ರಿ, ಒಂದು ಅಡಿಕೆ ಗಿಡ ನೆಡ್ರಿ, ನೀವು ಮತ್ತೊಂದು ಬಟರ್ ಫ್ರೂಟ್ ನೆಡ್ರಿ, ಇನ್ನೊಂದೇನೋ ಲಿಂಬೆ ಗಿಡ ನೆಡ್ರಿ, ಹಿಂಗೆ ನೀವು ಒಂದು ಗಿಡದ ಪಕ್ಕ ಒಂದು ನೆಡ್ಬಿಡ್ರಿ. ರೈತರುಗಳು ಭಾಳಷ್ಟು ನಾನು ಮಿಕ್ಸಿಂಗ್ ಕ್ರಾಪ್ ಮಾಡ್ತೀನಿ ಅಂತಾರೆ, ಒಂದು 5 ಎಕರೆ ಇಟ್ಕೊಂತಾರೆ, ಸಾಲ 100 ಗಂಧದ ಗಿಡ ನೆಡ್ತಾರೆ, ಸಾಲ 100 ಬಟರ್ ಫ್ರೂಟ್ ನೆಡ್ತಾರೆ, ಸಾಲಾಗ 100 ಮಾವಿನ ಗಿಡ ನೆಡ್ತಾರೆ. ಅದಲ್ಲ, ಇಲ್ಲೊಂದು ಮಾವು ನೆಟ್ಟಿದ್ದೀರ ಅಂದ್ರೆ 10 ಗಿಡದ ಆಚೆ ನೆಡ್ರಿ, 25 ಗಿಡದ ಆಚೆ ನೆಡ್ರಿ. ನಾನು ಇಲ್ಲೆಲ್ಲ ಮಾಡಿರೋದು ಹಂಗೆ. ಆವಾಗ ನಾನು ಸಕ್ಸಸ್ ಕಂಡೆ. ನಾನು ಏಕ ಬೆಳೆಯಲ್ಲಿ ನೀವು ಸಕ್ಸಸ್ಸನ್ನು ಕಾಣೋದಿಲ್ಲ. ನೀವು ಭಾಳ ಬೆಳೆಗಳು ಏನೋ ಏಕ ಬೆಳೆಗೆ ಹೋಗ್ಬಿಟ್ರೆ ಯಾವತ್ತೂ ಸಕ್ಸಸ್ ಕಾಣಲ್ಲ. ಆದರೆ ಎಷ್ಟು ಸಾಧ್ಯನೋ ಅಷ್ಟು ಮಿಕ್ಸಿಂಗ್ ಕ್ರಾಪ್ ಮಾಡ್ರಿ. ನನಗೆ ಹಿಂಗೆ ಆಗ್ಬಿಡ್ಬೇಕು, ನನ್ನ ಭೂಮಿ ನಾನು ಹಾಳು ಮಾಡ್ಕೊಂಡಿದ್ದು, ಭೂಮಿ ಏನು ಒಂದು ವರ್ಷಕ್ಕೆ ಹಾಳಾಗಲ್ಲ ನಿಮಗೆ. ಈ ಆ್ಯಕ್ಚುಲಾಗಿ ಈಗ ಗೊತ್ತಾಗ್ತಾ ಇದೆ, 25-30 ವರ್ಷದಿಂದ ನಿಮ್ಗೆ ರಾಸಾಯನಿಕಗಳು ಇವನ್ನೆಲ್ಲ ವಿಪರೀತ ಬಳಸಿದ್ರು, ಒಂದು ದಿವ್ಸಕ್ಕೆ ಭೂಮಿ ಹಾಳಾಗಲ್ಲ. ಈಗ ಬೆಳೆ ಬೆಳೆಯೋಕ್ಕಾಗ್ತಾ ಇಲ್ಲ. ಇದು ರೆಡಿ ಹಾಕು ಇನ್ನು ಏನಾದ್ರು ಹಾಗೆ ಬಿಟ್ಟರು ನೀವು 25-30 ವರ್ಷ ಬೇಕು. ಇವೆಲ್ಲ ಒಂದಿನದ ಕ್ರಿಯೆಗಳಲ್ಲ. ಹಾಳು ಮಾಡೋದು ಸುಲಭ ಅಲ್ಲ, ಒಳ್ಳೇದು ಮಾಡೋದು ಸುಲಭ ಅಲ್ಲ. ಸಮಯ ಬೇಕು. ಆ ಸಮಯದವರೆಗೇನು ಕಾಯ್ಬೇಕು ನಾವು. ನೀವು ಏನಿಲ್ಲ ತಿರ್ಚಂಥದ್ದು ಏನಿಲ್ಲ ನೀವು.